Marpalli Media YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ. ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಆಧ್ಯಾತ್ಮಿಕ, ಧಾರ್ಮಿಕ, ಸಾಂಸ್ಕೃತಿಕ, ಸಾಮಾಜಿಕ, ಸಾಹಿತ್ಯಕ ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿ ಮಹತ್ತರವಾದ ಕಾಣಿಕೆಯನ್ನು ನೀಡಿದ ಮಹಾನ್ ವ್ಯಕ್ತಿಗಳ ಬದುಕು, ಅವರ ಸಾಧನೆ ಅದ್ಭುತ ರೋಚಕ ತಿರುವುಗಳಿಂದ ಕೂಡಿದೆ. ಅದರಲ್ಲೂ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಮಹರ್ಷಿಗಳೆನಿಸಿದ ಅನೇಕರ ಜೀವನ ಚರಿತ್ರೆಯಂತೂ ವಿಶಿಷ್ಟವೆನಿಸುತ್ತದೆ, ಮಾದರಿಯಾಗಿದೆ, ಆಪ್ಯಾಯಮಾನವಾಗಿದೆ. ಚಂದ್ರವಂಶದ ರಾಜನಾದ ವಿಶ್ವರಥ ಅಥವಾ ಕೌಶಿಕ ರಾಜರ್ಷಿಯಿಂದ ಮಹರ್ಷಿಯಾಗಿ ಬ್ರಹ್ಮರ್ಷಿ ಆದದ್ದಂತೂ ವರ್ಣಮಯ ಹಾಗೂ ಅದ್ವಿತೀಯ ಕಥೆ ಎನಿಸಿದೆ. ಒಮ್ಮೆ ಕೌಶಿಕ ರಾಜನು ತನ್ನ ಬೃಹತ್ತು ಸೈನ್ಯದೊಂದಿಗೆ ಭೂಪ್ರದಕ್ಷಿಣೆ ಮಾಡುತ್ತಾ ವಸಿಷ್ಠರ ಆಶ್ರಮಕ್ಕೆ ಬರುತ್ತಾನೆ. ರಾಜನನ್ನು ನೋಡಿದ ವಸಿಷ್ಠರು ಬಳಲಿದ ರಾಜನಿಗೆ ತಮ್ಮಲ್ಲಿ ಆತಿಥ್ಯ ಪಡೆದು ಭೋಜನವನ್ನು ಸ್ವೀಕರಿಸಿಕೊಂಡು ಹೋಗುವಂತೆ ವಿನಂತಿಸುತ್ತಾರೆ. ಆಗ ಕೌಶಿಕ ರಾಜನು ತನ್ನ ಬೃಹತ್ತು ಸೈನ್ಯಕ್ಕೆ ಹಾಗೂ ತನಗೆ ಭೋಜನವನ್ನು ಮಾಡುವುದು ಅಸಾಧ್ಯವೆಂದಾಗ ವಸಿಷ್ಠರು ಆ ಬಗ್ಗೆ ತಾವು ಯಾವುದೇ ಯೋಚನೆ ಮಾಡುವುದು ಬೇಡವೆಂದು ಹೇಳಿ ತಮ್ಮ ಆಶ್ರಮದಲ್ಲಿ ಇಂದ್ರದೇವನು ಕೊಟ್ಟಿದ್ದ ಕಾಮಧೇನು ಎನಿಸಿದ ನಂದಿನಿಗೆ ಭೋಜನವನ್ನು ಸಿದ್ಧಪಡಿಸಲು ಹೇಳುತ್ತಾರೆ. ತನ್ನ ಬೃಹತ್ತು ಸೈನ್ಯಕ್ಕೆ ಹಾಗೂ ತನಗೆ ರುಚಿ ರುಚಿಯಾದ ಭೋಜನವನ್ನು ಮಾಡಿಸಿದ್ದನ್ನು ನೋಡಿ ಕೌಶಿಕ ಮಹಾರಾಜನಿಗೆ ಆಶ್ಚರ್ಯವಾಗುತ್ತದೆ. ಕೌಶಿಕನು ವಸಿಷ್ಠರನ್ನು ಕೇಳಿದಾಗ ವಸಿಷ್ಠರು ತಮ್ಮ ಆಶ್ರಮದ ಸೇವಾ ಕಾರ್ಯಗಳಿಗಾಗಿ ಇಂದ್ರದೇವನು ಕಾಮಧೇನು ಎನಿಸಿದ ನಂದಿನಿಯನ್ನು ದಾನವಾಗಿ ಕೊಟ್ಟಿದ್ದರಿಂದ ಭೋಜನ ವ್ಯವಸ್ಥೆ ಎಲ್ಲವನ್ನ ನಂದಿನಿಯು ಮಾಡಿರುವುದಾಗಿ ಹೇಳುತ್ತಾರೆ. ಆಗ ಕೌಶಿಕ ರಾಜನಿಗೆ ನಂದಿನಿಯ ಮೇಲೆ ಆಸೆಯಾಗಿ ದೇಶವನ್ನು ಆಳುವ ರಾಜನಾದ ತನಗೆ ಈ ನಂದಿನಿಯನ್ನು ಕೊಡಬೇಕೆಂದು, ಅದರ ಬದಲಿಗೆ ಇಡೀ ಆಶ್ರಮಕ್ಕೆ ಬೇಕಾದಷ್ಟು ಧನ ಧಾನ್ಯ ಹಾಗೂ ಸಾವಿರಾರು ಹಸುಗಳನ್ನು ನೀಡುವುದಾಗಿ ಹೇಳುತ್ತಾರೆ. ಆದರೆ ವಸಿಷ್ಠರು ದಾನವಾಗಿ ಕೊಟ್ಟ ನಂದಿನಿಯನ್ನು ಪುನಃ ದಾನ ಕೊಡಲು ತಮಗೆ ಅಧಿಕಾರ ಇಲ್ಲವೆಂದು ತಿಳಿಸಿದಾಗ ಸಂಘರ್ಷಕ್ಕೆ ಇಳಿದ ಕೌಶಿಕ ರಾಜನು ನಂದಿನಿಯನ್ನು ಪಡೆಯಲು ಸೈನ್ಯದ ಬಲಪ್ರಯೋಗ ಮಾಡುತ್ತಾನೆ.
ಬಲಾತ್ಕಾರವಾಗಿ ತನ್ನನ್ನು ಎಳೆದುಕೊಂಡು ಹೋಗಲು ಬಂದಿದ್ದನ್ನು ಕಂಡು ನಂದಿನಿಯ ಕಿವಿಗಳಿಂದ ಸಾವಿರಾರು ಸೈನಿಕರು, ಶಸ್ತ್ರಗಳು ಉತ್ಪತ್ತಿಯಾಗಿ ಇಡೀ ಕೌಶಿಕನ ಸೈನ್ಯವನ್ನು ಧ್ವಂಸಗೊಳಿಸುತ್ತದೆ. ಇದರಿಂದ ಕುಪಿತನಾದ ಕೌಶಿಕನು ಕೆರಳಿ ತನ್ನ ಮಕ್ಕಳನ್ನು ವಸಿಷ್ಠರ ಮೇಲೆ ಯುದ್ಧಕ್ಕೆ ಕಳುಹಿಸುತ್ತಾನೆ. ಅವರು ಸಹ ಹತರಾದಾಗ ಕೌಶಿಕನು ವಸಿಷ್ಠರ ಮೇಲೆ ಸೇಡು ತೀರಿಸಿಕೊಳ್ಳಲು ಹಿಮಾಲಯಕ್ಕೆ ಹೋಗಿ ಶಿವನನ್ನು ಕುರಿತು ತಪಸ್ಸನ್ನು ಮಾಡುತ್ತಾನೆ. ಕೌಶಿಕನ ತಪಸ್ಸಿಗೆ ಒಲಿದ ಶಿವನು ಮಂತ್ರಾಸ್ತ್ರಗಳ, ದಿವ್ಯಾಸ್ತ್ರಗಳನ್ನು ನೀಡುತ್ತಾನೆ. ಹಿಂದಿರುಗಿ ಬಂದ ಕೌಶಿಕನು ವಸಿಷ್ಠರ ಮೇಲೆ ದಿವ್ಯಾಸ್ತ್ರಗಳನ್ನು ಪ್ರಯೋಗಿಸಿದಾಗ ವಸಿಷ್ಠರ ಸಾತ್ವಿಕ ತಪೋಬಲದ ಮುಂದೆ ಎಲ್ಲವೂ ನಿಷ್ಪ್ರಯೋಜಕವಾಗುತ್ತದೆ. ಆಗ ಕೌಶಿಕನಿಗೆ ಕ್ಷಾತ್ರಿಕ ಶಕ್ತಿಗಿಂತಲೂ ವಸಿಷ್ಠರ ಸಾತ್ವಿಕ ತಪೋಬಲವೇ ಮಹತ್ವವೆಂದು ತಿಳಿದು ತಾನೂ ಸಹ ಬ್ರಹ್ಮರ್ಷಿಯಾಗಿ ವಸಿಷ್ಠರ ಮೇಲೆ ಸೇಡು ತೀರಿಸಿಕೊಳ್ಳಬೇಕೆಂದು ಬಯಸುತ್ತಾನೆ. ಅದಕ್ಕಾಗಿ ಕೌಶಿಕನು ಘೋರವಾದ ತಪಸ್ಸು ಮಾಡಲು ಹೊರಡುತ್ತಾನೆ. ಕೌಶಿಕನು ರಾಜರ್ಷಿಯ ಪಟ್ಟ ತೊರೆದು ತನ್ನ ಮಕ್ಕಳಿಗೆ ರಾಜ್ಯಾಭಿಷೇಕವನ್ನು ಮಾಡಿ ತಪಸ್ಸು ಮಾಡಲು ಹೊರಡುತ್ತಾನೆ. ಹೀಗೆ ಕ್ಷಾತ್ರಿಯ ಶಕ್ತಿಗಿಂತಲೂ ಸಾತ್ವಿಕ ಶಕ್ತಿಯ ಮಹತ್ವ ಅರಿತ ಕೌಶಿಕನು ಹಠ ಛಲದಿಂದ ಮಾಡಿದ ಘೋರವಾದ ತಪಸ್ಸು, ಅದಕ್ಕೆ ಅಡ್ಡಿಯಾಗಿ ಬಂದ ಅನೇಕ ತಿರುವುಗಳು ಹಾಗೂ ಕಠಿಣ ಪರೀಕ್ಷೆಗಳು ಮಹಾರೋಚಕವಾಗಿದೆ. ಸಾವಿರಾರು ವರ್ಷಗಳ ಕಾಲ ಮಾಡಿದ ಘೋರವಾದ ತಪಸ್ಸು, ಆ ತಪಸ್ಸಿನಿಂದ ಕೌಶಿಕನು ಪಡೆದುಕೊಂಡಿದ್ದಕ್ಕಿಂತ ಅವನ ಹಠ ಛಲದಿಂದ ಕಳೆದುಕೊಂಡಿದ್ದೇ ಹೆಚ್ಚು ಎನ್ನುವಂತಾಯಿತು. ತ್ರಿಶಂಕು ಎಂಬ ರಾಜ ದೇಹ ಸಮೇತ ಸ್ವರ್ಗಕ್ಕೆ ಹೋಗಬೇಕೆಂದು ವಸಿಷ್ಠರನ್ನು ಕೇಳಿಕೊಳ್ಳುತ್ತಾನೆ. ಆಗ ವಸಿಷ್ಠರು ಇದು ಅಸಾಧ್ಯವೆಂದು ಹೇಳುತ್ತಾರೆ. ಆಗ ತ್ರಿಶಂಕು ಕೌಶಿಕರ ಬಳಿ ಬಂದು ವಸಿಷ್ಠರಿಂದ ದೇಹ ಸಮೇತ ತನ್ನನ್ನು ಕಳುಹಿಸಲು ಸಾಧ್ಯವಿಲ್ಲವೆಂದು ಹೇಳಿದರು. ಅಂದಾಗ ಕೌಶಿಕ ಮುನಿ ಹಠಕ್ಕೆ ಬಿದ್ದು ಪ್ರತಿಷ್ಠೆಗಾಗಿ ತಮ್ಮ ತಪಸ್ಸಿನಿಂದ ಪಡೆದ ಶಕ್ತಿಯಿಂದ ಯಜ್ಞದ ಮೂಲಕ ತ್ರಿಶಂಕು ರಾಜನನ್ನು ದೇಹ ಸಮೇತ ಸ್ವರ್ಗಕ್ಕೆ ಕಳುಹಿಸುತ್ತಿದ್ದಂತೆಯೇ ದೇವತೆಗಳು ಮತ್ತು ದೇವೇಂದ್ರನು ತ್ರಿಶಂಕುವನ್ನು ಸ್ವರ್ಗದ ಬಾಗಿಲ ಬಳಿ ಬರುತ್ತಿದ್ದಂತೆ ಅವನನ್ನು ಕೆಳಗೆ ನುಗ್ಗುತ್ತಾರೆ. ಅಲ್ಲಿಂದಲೇ ಕೆಳಗೆ ಬೀಳುತ್ತಿದ್ದ ತ್ರಿಶಂಕು ರಾಜನು ವಿಶ್ವಾಮಿತ್ರರೇ, ನನ್ನನ್ನು ರಕ್ಷಿಸಬೇಕೆಂದು ಗೋಗರೆಯುತ್ತಾನೆ. ತಲೆ ಕೆಳಗಾಗಿ ಬೀಳುತ್ತಿದ್ದ ತ್ರಿಶಂಕುವನ್ನು ತಮ್ಮ ತಪಶಕ್ತಿಯಿಂದ ಆಕಾಶ ಮಧ್ಯದಲ್ಲಿಯೇ ನಿಲ್ಲಿಸಿ ಅವನಿಗಾಗಿಯೇ ತ್ರಿಶಂಕು ಸ್ವರ್ಗವನ್ನು ಸೃಷ್ಟಿಸುತ್ತಾರೆ. ಅಲ್ಲದೆ ದೇವೇಂದ್ರನ ಸ್ವರ್ಗದಲ್ಲಿರುವಂತೆ ದೇವೇಂದ್ರ ಮತ್ತು ಇತರ ದೇವತೆಗಳು ಇವರೆಲ್ಲರನ್ನ ಸೃಷ್ಟಿಸುವುದಾಗಿ ನುಡಿದಾಗ ದೇವೇಂದ್ರ ಮತ್ತು ದೇವತೆಗಳು ಕೌಶಿಕ ಋಷಿಯನ್ನ ಪರಿಪರಿಯಾಗಿ ಬೇಡುತ್ತಾರೆ. ಶಾಂತರಾದ ಕೌಶಿಕ ಮುನಿಯು ಅದನ್ನು ಅಲ್ಲಿಗೆ ಕೈಬಿಡುತ್ತಾರೆ. ನಂತರದಲ್ಲಿ ತಾವು ಮಾಡಿದ ತಪಸ್ಸು ವ್ಯಯವಾದಾಗ ಪುನಃ ಕೌಶಿಕರು ತಪಸ್ಸು ಮಾಡಲು ಹೊರಡುತ್ತಾರೆ. ಅವರ ಘೋರವಾದ ತಪಸ್ಸು ನೋಡಿ ದೇವೇಂದ್ರನಿಗೆ ತನ್ನ ದೇವೇಂದ್ರ ಪಟ್ಟಕ್ಕೆ ಎಲ್ಲಿ ಕುತ್ತು ಬರುತ್ತದೆಯೋ ಎಂದು ಹೆದರಿ ದೇವಲೋಕದ ಅತೀ ಸುಂದರೆಯಾದ ಅಪ್ಸರೆ ಮೇನಕೆಯನ್ನ ಕೌಶಿಕರ ತಪಸ್ಸನ್ನು ಭಂಗ ಮಾಡಲು ಹಾಗೂ ಅವಳಿಗೆ ಸಹಕಾರಿಯಾಗಿ ಕಾಮದೇವನನ್ನು ಕಳುಹಿಸಿಕೊಡುತ್ತಾರೆ. ಸ್ವರ್ಗದ ಅಪ್ಸರೆ ಎನಿಸಿದ ಮೇನಕೆಯ ಸೌಂದರ್ಯ, ಹಾವ ಭಾವ ಆಕರ್ಷಣೆಗೆ ಒಳಗಾದ ಕೌಶಿಕನು ಆಕೆಯ ಮೋಹಕ್ಕೆ ಸಿಲುಕುತ್ತಾನೆ. ಅವಳ ಮೋಹ ಪಾಶದಲ್ಲಿ ಕೆಲವು ಕಾಲ ಕಳೆದಾಗ ಅವರಿಗೆ ಶಕುಂತಲ ಎಂಬ ಹೆಣ್ಣು ಮಗು ಹುಟ್ಟುತ್ತಾಳೆ. ತಾನು ಬಂದ ಕಾರ್ಯ ನೆರವೇರಿದ್ದರಿಂದ ಮೇನಕೆಯು ಹುಟ್ಟಿದ ಹೆಣ್ಣು ಮಗುವನ್ನು ಕೌಶಿಕರ ಕೈಗೆ ಕೊಟ್ಟು ಸ್ವರ್ಗಕ್ಕೆ ಹೋಗುತ್ತಾಳೆ. ಆಗ ಕೌಶಿಕರಿಗೆ ಇದೆಲ್ಲವೂ ದೇವೇಂದ್ರನ ಕುತಂತ್ರವೆಂದು ತಿಳಿದು ಪುನಃ ಅವರು ಘೋರವಾದ ತಪಸ್ಸು ಮಾಡಲು ತೊಡಗುತ್ತಾರೆ. ಕೌಶಿಕರು ನಂತರ ಯಾವುದೇ ಮೋಹ ಮಾಯೆಗಳಿಗೆ ಬಲಿಯಾಗದೆ ಬ್ರಹ್ಮರ್ಷಿ ಪಟ್ಟವನ್ನು ಪಡೆಯಲೇಬೇಕೆಂಬ ಹಠ ಛಲದೊಂದಿಗೆ ಘೋರವಾದ ತಪಸ್ಸನ್ನು ಮಾಡುತ್ತಾರೆ. ಸಾವಿರಾರು ವರ್ಷಗಳ ತಪಸ್ಸಿನ ಫಲವಾಗಿ ಬ್ರಹ್ಮದೇವನು ಪ್ರತ್ಯಕ್ಷನಾಗಿ ಕೌಶಿಕರಿಗೆ ನೀವು ಬ್ರಹ್ಮರ್ಷಿಯಾಗಿದ್ದಾರೆ ಆಗಿದ್ದೀರೆಂದು ಬ್ರಹ್ಮದೇವನು ಹೇಳುತ್ತಾನೆ. ಆದರೆ ಕೌಶಿಕರಿಗೆ ವಸಿಷ್ಠ ಮಹರ್ಷಿಯೇ ಬಂದು ತನ್ನನ್ನು ಬ್ರಹ್ಮರ್ಷಿ ಎಂದು ಘೋಷಿಸಬೇಕೆಂದು ಹೇಳುವವರೆಗೂ ತಮ್ಮ ತಪಸ್ಸು ಕೊನೆಯಾಗುವುದಿಲ್ಲವೆಂದು ಹೇಳುತ್ತಾರೆ. ಕೊನೆಗೆ ದೇವಾನುದೇವತೆಗಳು ವಸಿಷ್ಠರನ್ನ ಕರೆದುಕೊಂಡು ಬರುತ್ತಾರೆ. ವಸಿಷ್ಠರೇ ಸ್ವತಃ ಕೌಶಿಕ ಮುನಿಗೆ ನೀವು ಬ್ರಹ್ಮರ್ಷಿ ಎಂದು ಘೋಷಿಸುತ್ತಾರೆ. ರಾಜರ್ಷಿ ಎನಿಸಿದ ಕೌಶಿಕರು ತಮ್ಮ ಹಠ, ಛಲ ಮತ್ತು ಸಾಧನೆಗಳಿಂದ ಬ್ರಹ್ಮರ್ಷಿಯಾದ ಪರಿ ಅದ್ಭುತ, ಅನನ್ಯ, ಮಹತ್ತರವಾಗಿದೆ. ಏಳು ಬೀಳು, ಗೆಲುವು, ಹಠ, ಛಲ, ಸಾಧನೆ ಕೌಶಿಕನನ್ನ ವಿಶ್ವಾಮಿತ್ರನನ್ನಾಗಿ ಮಾಡಿವೆ. ವ್ಯಕ್ತಿ ತನ್ನ ಹಠ, ಛಲ, ಸಾಧನೆಗಳಿಂದ ಏನನ್ನಾದರೂ ಮಾಡಬಹುದು, ಗಳಿಸಬಹುದು ಎನ್ನುವುದಕ್ಕೆ ವಿಶ್ವಾಮಿತ್ರರ ಕತೆ ನಮ್ಮೆದುರಿಗೆ ಉದಾಹರಣೆಯಾಗಿ ನಿಲ್ಲುತ್ತದೆ.
ವಿಶ್ವಾಮಿತ್ರರು ಸನಾತನ ಧರ್ಮಕ್ಕೆ ನೀಡಿದ ಅತ್ಯಂತ ಕೊಡುಗೆ ಎಂದರೆ ಋಗ್ವೇದದ ಮೂರನೇ ಮಂಡಲದಲ್ಲಿ ಬರುವ ಗಾಯತ್ರಿ ಮಂತ್ರದ ರಚನೆ. ಇದರಲ್ಲಿ ಜ್ಞಾನ, ಪ್ರಜ್ಞೆ, ಜಾಗೃತಿಗಾಗಿ ಸಾವಿತ್ರನಿಗೆ ಹೇಳಿಕೊಳ್ಳುವ ಕೇಳಿಕೊಳ್ಳುವ ಸಮರ್ಪಣೆಯ ಪ್ರಾರ್ಥನೆ. ಇದು ಎಲ್ಲ ಹಿಂದೂ ಸನಾತನ ಧರ್ಮದವರ ಮಹತ್ವ ಎನಿಸಿದ ಗಾಯತ್ರಿ ಮಂತ್ರ. ಇದನ್ನು ಜಪಿಸುವುದರಿಂದ ಸಕಲ ಸಿದ್ಧಿಗಳನ್ನು ಪಡೆಯುವ ಮಹಾನ್ ಮಂತ್ರವಾಗಿದೆ. ಇದಕ್ಕೆ ಸಾಟಿ ಎನಿಸಿದ ಜಪವಿಲ್ಲ, ತಪವಿಲ್ಲ. ತ್ರೇತಾಯುಗದಲ್ಲಿ ವಿಶ್ವಾಮಿತ್ರರು ರಾಮ ಲಕ್ಷ್ಮಣರಿಗೆ ತಾವು ಹಿಂದೆ ತಪಸ್ಸಿನಿಂದ ಶಿವನಿಂದ ಪಡೆದಂತಹ ದಿವ್ಯಾಸ್ತ್ರಗಳ ಮಂತ್ರಾಸ್ತ್ರ ಮಂತ್ರವನ್ನು ಉಪದೇಶಿಸಿ ಕಾಡಿನಲ್ಲಿ ತಮ್ಮ ಯಜ್ಞ ಯಾಗಕ್ಕೆ ತೊಂದರೆ ಕೊಡುತ್ತಿದ್ದ ರಾಕ್ಷಸರನ್ನು ಸಂಹಾರ ಮಾಡಿಸಿ ಮಿಥಿಲೆಯಲ್ಲಿ ನಡೆಯುತ್ತಿದ್ದ ಸೀತಾ ಸ್ವಯಂವರದಲ್ಲಿ ಶ್ರೀರಾಮನು ಭಾಗವಹಿಸಿ ಸೀತೆಯನ್ನು ಕಲ್ಯಾಣ ಮಾಡಿಕೊಳ್ಳುವುದಕ್ಕೂ ಕಾರಣೀಭೂತರಾಗಿದ್ದಾರೆ. ಅಂತೆಯೇ ಹರಿಶ್ಚಂದ್ರನ ಕತೆ ಮತ್ತು ಅವನ ಸತ್ಯನಿಷ್ಠೆ ಲೋಕ ಪ್ರಸಿದ್ಧವಾಗುವುದಕ್ಕೂ ವಿಶ್ವಾಮಿತ್ರರೇ ಕಾರಣರಾಗಿದ್ದಾರೆ. ಹರಿಶ್ಚಂದ್ರನಿಗೆ ಕಠಿಣ ಪರೀಕ್ಷೆಯನ್ನು ನೀಡಿ ಅವನಲ್ಲಿರುವ ಸತ್ಯನಿಷ್ಠೆಯನ್ನು ಲೋಕಕ್ಕೆ ಪ್ರಚಾರ ಮಾಡಿದ್ದೇ ವಿಶ್ವಾಮಿತ್ರರ ಉದ್ದೇಶ, ಹಿರಿತನವಾಗಿದೆ. ಸ್ನೇಹಿತರೆ, ರಾಜನಾದಂತಹ ಕೌಶಿಕನು ಕ್ಷಾತ್ರಿಯ ಶಕ್ತಿಗಿಂತ ಬ್ರಹ್ಮ ತೇಜಸ್ಸು ಮತ್ತು ಸಾತ್ವಿಕ ತಪೋಬಲವೇ ಹಿರಿದು ಎಂಬುದನ್ನು ಸಾಧನೆ ಮಾಡಿ ಬ್ರಹ್ಮರ್ಷಿ ಸ್ಥಾನ ಪಡೆದು ಸಪ್ತರ್ಷಿಗಳಲ್ಲಿ ಒಬ್ಬರಾಗಿ ವಿಶ್ವಾಮಿತ್ರ ಗೋತ್ರದ ಮೂಲ ಮಹರ್ಷಿಗಳೆಂದು ಪ್ರಖ್ಯಾತರಾಗಿದ್ದಾರೆ.